ನಮಸ್ಕಾರ, ಇದು G B S sixty three update channel. ಚಂದಾದಾರರಾಗಿ subscribe ಆಗಿ.
ನಾವು ಕನಸು ಕಟ್ಟುತ್ತೇವ. ಧನ್ಯವಾದಗಳು.
ಲೋಕಿಕೆರೆಯಲ್ಲಿ ಕೃಷಿ ವಿಕಸನ ಮತ್ತು ಸಮೃದ್ಧ ಕೃಷಿ ಯೋಜನೆ ಅಡಿಯಲ್ಲಿ ಕೃಷಿ ಇಲಾಖೆ ದಾವಣಗೆರೆ ತಾಲೂಕು ಮತ್ತು ಕೃಷಿ ಇಲಾಖೆ ಮಾಯಕೊಂಡ ಹೋಬಳಿ ಸ್ಥಳೀಯ ಕೃಷಿ ಸಖಿ ಲೋಕಿಕೆರೆ ಸ್ತ್ರೀಶಕ್ತಿ ಗುಂಪುಗಳ ಸಹಯೋಗದಲ್ಲಿ ಇಂದು ಒಂದು ದಿನದ ರೈತರಿಗೆ ಕೃಷಿ ಮಾಹಿತಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಆರಂಭದಲ್ಲಿ ಕಾರ್ಯಕ್ರಮದ ಉದ್ಘಾಟನೆ ನಂತರ ಕೃಷಿ ಸಂಶೋಧನಾ ಕೇಂದ್ರ ಕೃಷಿ ತಜ್ಞರಾದ ಶರಣಪ್ಪ ಅವರು ಮಾತನಾಡಿ, ಕೃಷಿ ಬಗ್ಗೆ ಹಲವಾರು ಭತ್ತ, ಮೆಕ್ಕೆಜೋಳ ಹಾಗೆ ಉಳಿದಂತೆ ಎಲ್ಲ ಧಾನ್ಯಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ನಂತರ ಪಶು ತಜ್ಞ ಬೆಂಗಳೂರು ಹೈನುಗಾರಿಕೆ ಹಾಗೂ ರೈತರಿಗೆ ಸಿಗುವ ಸೌಲಭ್ಯಗಳನ್ನು, ಕುರಿ ಸಾಕಾಣಿಕೆ ಬಗ್ಗೆ ಹಲವಾರು ಮಾಹಿತಿಗಳನ್ನು ಡಾಕ್ಟರ್ ವೇದಮೂರ್ತಿಯವರು ಮಾಹಿತಿಯನ್ನು ನೀಡುತ್ತಾ,
ಹೈನುಗಾರಿಕೆ ಆ, ಕೃಷಿಯ ಪ್ರಕಾರ ಕೃಷಿ ಹೇಗೆ ಆ, ಭಾರತದ ಬೆನ್ನೆಲುಬು, ಹೈನುಗಾರಿಕೆ ಮತ್ತು ಕೃಷಿ ಇವೆರಡೂ ಕೂಡ ಭಾರತದ ಬೆನ್ನೆಲುಬು. ಮತ್ತು ಇದು ಆ, ಕೃಷಿಯಲ್ಲಿ ನೀವು ಒಂದು ಆರು ತಿಂಗಳಿಗೆ ಒಂದ್ಸತಿ ಅಥವಾ ಒಂದು ಒಂದು ವರ್ಷಕ್ಕೆ ಒಂದ್ಸತಿ ನೀವು ಆದಾಯ ತೆಗಿಬೋದು. ಬಟ್ ಹೈನುಗಾರಿಕೆಯನ್ನು ನಾವು ಆ, ವೈಜ್ಞಾನಿಕ ರೀತಿಯಲ್ಲಿ ಮಾಡಿದರೆ ಮಂತ್ಲಿ, ಈಗಂತೂ ಡೈಲಿ ಇನ್ಕಮ್ ಟೈಪ್ ಆಗಿದೆ. ಅಂದರೆ ಅದನ್ನು ಒಂದು ನೀವು ಹೈನುಗಾರಿಕೆಯನ್ನ ಹೆಚ್ಚಾಗಿ ತಿಳ್ಕೋಬೇಕು ಅಂತಂತಂದ್ರೆ ಎಸ್ಪೆಷಲಿ ನಾವು ಕೋಲಾರ, ಆ, ಬೆಂಗಳೂರು ಗ್ರಾಮಾಂತರ ಆ.
ಸ್ಪೆಷಲ್ ಇವೆಲ್ಲ ಏನು ಅಂದ್ರೆ ಇಳುವರಿಯನ್ನ ಹೆಚ್ಚಿಗೆ ಮಾಡೋಂತ ಪ್ರಾಡಕ್ಟ್ಗಳು. ಇದು ಹುಳುವನ್ನ ಕಂಟ್ರೋಲ್ ಮಾಡೋದು, ಕಡಿಮೆ ಖರ್ಚಿನಲ್ಲಿ ಹುಳ ಕಂಟ್ರೋಲ್ ಮಾಡೋದು. ಈಗ ಔಷಧಿ ಸುಮ್ ಸುಮ್ಮನೆ ಹೊಡೆಯೋದ್ರ ಬದಲು ಇದನ್ನ ಹಾಕೊಂಡ್ಬಿಟ್ರೆ ನೀವು ನೂರು ರೂಪಾಯಿ ಖರ್ಚು ಮಾಡಿದ್ರೆ ಇದು ಎಷ್ಟೋ ವರ್ಷ ಬರ್ತದೆ. ಇದಕ್ಕೊಂದು ಸಣ್ಣದೊಂದು ಆ, ಇದನ್ನ ಇಟ್ಬಿಟ್ರೆ ಹುಳ ಅಟ್ರಾಕ್ಷನ್ ಆಗಿ ಇಲ್ಲಿ ಬಿದ್ದು ಹೋಗುತ್ತೆ. ಇಲ್ಲಿ ಇಲ್ಲಿ ಒಂದು ಮೋಹಕ ಬಲೆ ಅಂತ ಕರೀತಾರೆ ಇದಕ್ಕೆ. ಸುಮಾರು ಬೆಳೆಗಳಿಗೆ ಹಾಕ್ಬೋದು ಇದನ್ನ. ಹಾಕಿ ನೀವು ಇದನ್ನ ಬಳಸಿದ್ದೆ ಆದ್ರೆ ಕಡಿಮೆ ಖರ್ಚಿನಲ್ಲಿ ನಿಮಗೆ ಲಾಭ. ಸುಮ್ ಸುಮ್ನೆ ಔಷಧಿ ಹೊಡೆಯೋದು, ಆ ಗಿಡ ಇದು ಮುಂದೆ ರೋಗ ಬರುತ್ತೆ ಅಂತ ಔಷಧಿ ಹೊಡೆಯೋದು, ಇವೆಲ್ಲ ಏನ್
ಮುಂದಿನ ದಿನ ಬರ್ಬೋದು. ಅದ್ರ ಜೊತೆಗೆ ನಮ್ಮ ಕೇಂದ್ರದಲ್ಲಿ ಸಾಕಷ್ಟು ಸಂಶೋಧನೆಗಳಂತಂದ್ರೆ ಇವತ್ತಿನ ಇದರಲ್ಲಿ ಏನಂತ ನಾವು ಆ, ನೈಸರ್ಗಿಕ ಕೃಷಿ ಬಗ್ಗೆ ಏನಂತ ಸಂಶೋಧನೆ ನಡೀತಾ ಇದೆ. ನಂತರದಲ್ಲಿ ಡ್ರೋನ್ ಟೆಕ್ನಾಲಜಿ, ಡ್ರೋನ್ ಬಗ್ಗೆ ಏನಂತ ಸಂಶೋಧನೆ ನಡೀತಾ ಇದೆ. ಡ್ರೋನ್ ಏನಂತ ಕೃಷಿಯಲ್ಲಿ ಯಾವ ತರ ಬಳಕೆ ಮಾಡಬೇಕು, ಅದ್ರ ಬಗ್ಗೆ ರೋಗನಾಶಕ ಇರ್ಬೋದು, ಗೊಬ್ಬರ ಏನಂತ ಯೂಸ್ ಮಾಡೋದಿರ್ಬೋದು, ಕಳೆನಾಶಕ ಯೂಸ್ ಮಾಡೋದಿರ್ಬೋದು, ಈ ಥರದಲ್ಲಿ ಎಲ್ಲ ಕೆಲಸ ನಡೀತಾ ಇದೆ. ಮತ್ತು ಭತ್ತದಲ್ಲಿ ಹಲವಾರು ತರ ಏನ ಸಾವಯವಕ್ಕೆ ಬೇ ಸಾವಯವ ಕೃಷಿಗೆ ಬೇಕಾದಂತ ಏನೈತಿ ಖರ್ಚು ಅದರಲ್ಲಿ ನೀಗಿಸ್ಕೊಳ್ಳಿ. ಖರ್ಚು ಏನೈತಿ ಎಲ್ಲ ಏನೈತಿ ಹೊರಗಡೆ ತಂದು ಹಾಕ್ಬೇಕಂತೇನಲ್ಲ. ಹಿಂದಿನ ಪ್ರೋಗ್ರಾಮ್ ಅಲ್ಲಿ ಕೇಳಿದಾಗ ನಾವು ಸಾವಯವ ಕೃಷಿ ಮಾಡಂತಂದ್ರೆ ಸಾಕಷ್ಟು ಕಂಪ್ನಿಗಳು ಸಾವಯವ ಅಂತ ಬರ್ತಾ ಇದಾವು, ಅದ್ರಾಗ ಯಾವ್ದು ತಗೊಳ್ಳಿ ಯಾವ್ದು ಬಿಡ್ಲಿ ಅಂತಂದ್ರೆ ನಾವು ಹೇಳೋದು ಹೊರಗಡೆ ಬರ್ತಕ್ಕಂಥ ಸಾವಯವ ವಸ್ತುಗಳು ನೀರಿನ ನಿರ್ವಹಣೆ ಬಹಳ ಹೆಚ್ಚಿನ ಪ್ರಾಮುಖ್ಯತೆ ಇರುತ್ತೆ. ಆಲ್ಟರ್ನೇಟ್ ವೆಟ್ಟಿಂಗ್ ಡ್ರೈಯಿಂಗ್ ಅಂತೀವಿ, ನೀರು ಬಿಡೋದು ತೆಗೆಯೋದ್ರ ಬಗ್ಗೆ. ಮತ್ತೆ ಬಿತ್ತನೆ ನಾಟಿ ಮಾಡ್ತಕ್ಕಂಥ ಪದ್ಧತಿ ಏನೈತಿ, ಮಷಿನ್ ನಾಟಿ ಮಾಡ್ತಕ್ಕಂಥದ್ದು. ನಂತರದಲ್ಲಿ ನಾವು ಚೆಲ್ಬತ್ತ ಅಂತ ಏನೈತಿ ಒಂದ್ ಸ್ವಲ್ಪ ಜನ ಮಾಡ್ತಾ ಇದ್ದಾರೆ. ಹ್ಮ್ ಈಗ ಚನ್ನಗಿರಿ ಭಾಗದಲ್ಲಿ ಒಂದ್ ಸ್ವಲ್ಪ ಮಾಡ್ತಾರೆ. ಆ ಕಡೆ ಏನೈತಿ ನಮ್ಮ ದಾವಣಗೆರೆಯಿಂದ ಏನೈತಿ ಕಡಲೆಬಾಳು, ಆ ಕಡೆ ಏನೈತಿ ಗಂಗರ್ಸಿ ಅಲ್ಲೆಲ್ಲ ಮಾಡ್ತಾರೆ ಜಾಸ್ತಿ ಏನೈತಿ ಚೆಲ್ಬತ್ತ, ಡ್ರಮ್ ಸೀಡ್ರ್ ಅಂತಂದ್ರೆ. ಯಾಕಂದ್ರೆ ಇವೆಲ್ಲ ಇವತ್ತಿಗೆ ಏನೈತಿ ಬೇಕು.
ರಾಗಿ ಬೆಳೆದ್ರೆ ಅಕಡಿ ಸಾಲು ತೊಗರಿ ಹಾಕ್ತೇವಿ, ಮೆಕ್ಕೆಜೋಳ ಬೆಳೆದ್ರೆ ತೊಗರಿ ಅಕಡಿ ಸಾಲು ಹಾಕ್ತೇವಿ, ಶೇಂಗಾ ಬೆಳೆದ್ರೆ ಎಳ್ಳು ಗುರೆಳ್ಳು ಆ, ಈ ಥರದ ಅಕಡಿ ಸಾಲುಗಳನ್ನ ಹಾಕ್ತೇವೆ. ಇಲ್ಲಿ ಮುಖ್ಯ ಬೆಳೆ ಭತ್ತ. ನಾನು ನೋಡ್ದಂಗೆ ಬಂದು ಮೂರ್ನಾಲ್ಕು ತಿಂಗಳಾಗ ನಾನು ನೋಡಿದ್ದೆ ಅಂದ್ರೆ ಬರೀ ಭತ್ತ. ಇಲ್ಲಿ ಯಾವ ಅಕಡಿ ಸಾಲಿಲ್ಲ ಯಾತದಿಲ್ಲ. ಯಾಕಂದ್ರೆ ದೇವ್ರು ನಿಮ್ಗೆ ಸಫಿಷಿಯಂಟ್ ನೀರು ಕೊಟ್ಬಿಡೋಣ, ಚಾಲಲ್ಲಿ ನೀರು ಬರ್ತತೆ, ಬೇಕಾದಷ್ಟು ಬಿಟ್ಕೊಳೋದು, ಬೇಡದಷ್ಟು ಹೊರಗೆ ಚೆಲ್ಲೋದು. ಹೌದಾ? ಅಲ್ಲಿ ನಾವು ಅಕಡಿ ಸಾಲು ಯಾಕೆ ಹಾಕ್ತೀವಿ? ಅಕಡಿ ಸಾಲು.
ಲೋಕಿಕೆರೆಯ ಶ್ರೀ ಮಾರಿಕಾಂಬಾ ದೇವಸ್ಥಾನದ ಆವರಣದಲ್ಲಿ ಇಂದು ಮಧ್ಯಾಹ್ನ ನಡೆದ ಕೃಷಿ ವಿಕಸನ ಸಮೃದ್ಧಿ ಕೃಷಿ ಬಗ್ಗೆ ಅಭಿಯಾನ ಕಾರ್ಯಕ್ರಮದ ಅಡಿಯಲ್ಲಿ ಉದ್ಘಾಟನೆಯನ್ನು ಸ್ತ್ರೀಶಕ್ತಿ ಗುಂಪುಗಳ ಒಕ್ಕೂಟದ ಅಧ್ಯಕ್ಷ ಅಶ್ವಿನಿ ಹಾಗೂ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರ ಡಾಕ್ಟರ್ ಜಯದೇವಪ್ಪ ಶರಣಪ್ಪ, ಪಶು ತಜ್ಞರಾದ ಬೆಂಗಳೂರಿನ ಡಾಕ್ಟರ್ ವೇದಮೂರ್ತಿ ಹಾಗೂ ಗ್ರಾಮದ ಮುಖಂಡರಾದ ರುದ್ರಪ್ಪ ಹಾಗೂ ಕೊಟ್ರೇಶಪ್ಪ ಹಾಗೂ ಮಾಯಕೊಂಡ ಹೋಬಳಿಯ ಕೃಷಿ ತಜ್ಞ ಡಾಕ್ಟರ್ ಬೀರಪ್ಪ ಹಾಗೂ ಶ್ರೀ ಕೃಷಿ ಸಖಿಯರಾದ ನೀಲಾ ಹಾಗೂ ಶ್ರೀಮತಿ ಸುನೀತಾ ಸೇರಿದಂತೆ ಒಕ್ಕೂಟದ ಎಲ್ಲ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಲೋಕಿಕೆರೆಯ ಹಲವಾರು ಸ್ತ್ರೀಶಕ್ತಿ ಗುಂಪುಗಳ ಕೃಷಿ ಸಖಿ ನೀಲಮ್ಮ, ಸುನೀತಾ ಸೇರಿದಂತೆ ಕೃಷಿ ಸಖಿಯರು, ಪಶು ಸಖಿಯರು ಹಾಗೂ ಎಲ್ಲ ಸ್ತ್ರೀಶಕ್ತಿ ಗುಂಪ ಗುಂಪಿನ ಸದಸ್ಯರುಗಳು ಹಾಗೂ ಗ್ರಾಮದ ಹಿರಿಯರು ಹಾಗೂ ಕೃಷಿ ಸ್ತ್ರೀಶಕ್ತಿ ಗುಂಪುಗಳ ಒಕ್ಕೂಟದ ಅಧ್ಯಕ್ಷೆ ಅಶ್ವಿನಿ ಸೇರಿದಂತೆ ಮಾಯಕೊಂಡ ಹೋಬಳಿಯ ಕೃಷಿ ತಜ್ಞ ಡಾಕ್ಟರ್ ಬೀರಪ್ಪ, ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರದ ಡಾಕ್ಟರ್ ಜಯದೇವಪ್ಪ ಹಾಗೂ ಇದೇ ಸಂದರ್ಭದಲ್ಲಿ ಹಲವಾರು ರೈತರುಗಳು ತಮ್ಮ ಬೆಳೆಗಳ ಬಗ್ಗೆ, ತೋಟಗಾರಿಕೆ ಬೆಳೆಗಳ ಬಗ್ಗೆ ಮತ್ತು ಸರ್ಕಾರದ ಸಿಗುವ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡರು. ಇದು G B S sixty three update channel. ಚಂದಾದಾರರಾಗಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.